ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಕಾರ್ಮಿಕ ಸಂಘಟನೆಗಳಿಂದ 75ನೇ ಗಣರಾಜ್ಯೋತ್ಸವ ಆಚರಣೆ. ಧಾರವಾಡ, ಜನವರಿ 26. ಉತ್ತರ ಕರ್ನಾಟಕದ ದಿವಂಗತ ಎಜೆ ಮುಧೋಳ ಕಟ್ಟಡ ಹಾಗೂ ಇತರ ನಿರ್ಮಾಣ ಕಾರ್ಮಿಕರ ಸಂಘ ಧಾರವಾಡ ಜಿಲ್ಲಾ ಘಟಕದ ಆಶ್ರಯದಲ್ಲಿ ದಿನಾಂಕ 26ರಂದು ಬೆಳಗ್ಗೆ 9 ಗಂಟೆಗೆ ಧಾರವಾಡ ನಗರದ ಹಳೆ ಬಸ್ ನಿಲ್ದಾಣದ ಹತ್ತಿರ ಸಂಘದ ಕಟ್ಟಡ ಕಚೇರಿಯ ಆವರಣದಲ್ಲಿ 75ನೆಯ ವರ್ಷದ ಗಣರಾಜ್ಯೋತ್ಸವದ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಕಾರ್ಮಿಕ ಮುಖಂಡ ಬಾಬಾಜಾನ್ ಮುಧೋಳ್ರವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಮುಖಂಡರುಗಳಾದ ರಾಜಶೇಖರ್ ಮೆಣಸಿನಕಾಯಿ, ಬಿಎ ಮುಧೋಳ್, ಯೂಸುಫ್ ಖಾನ್ ಬಳ್ಳಾರಿ, ರೆಹಮಾನ್ ಮಕಂದರ್, ರೆಹಮಾನ್ ಸಾಬ್ ನದಾಫ್ ಸೇರಿದಂತೆ ಮುಂತಾದವರು ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳ ಕಾರ್ಮಿಕ ಮುಖಂಡರುಗಳಾದ ಭೀರಪ್ಪ ಕಟಗಿ, ಮಂಜುನಾಥ್ ಮಮ್ಮಿಗಟ್ಟಿ, ಪುಂಡಲೀಕ್ ಆಡೂರು, ಮಾಬೂಸಾಬ್ ನದಾಫ್, ಮಂಜುನಾಥ್ ಶಿಂದೆ, ಸಿಕಂದರ್ ನದಾಫ್ ಸೇರಿದಂತೆ ನೂರಾರು ಕಾರ್ಮಿಕರು ಉಪಸ್ಥಿತರಿದ್ದರು. ಮೊದಲಿಗೆ ಸ್ವಾಗತ ಹಾಗೂ ಪ್ರಾಸ್ತಾವಿಕವಾಗಿ ಪೀರ್ ಸಾಫ್ ನದಾಫ್ ಮಾಡಿದರು. ಕೊನೆಯಲ್ಲಿ ಶಂಕರ್ ಕೋಟಿ ವಂದಿಸಿದರು.
ಸಮಸ್ತ ನಾಡಿನ ಜನತೆಗೆ 75ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತಿನ ದಿವಸ ಧಾರವಾಡದಲ್ಲಿ ನಮ್ಮ ಪೀರ್ ಸಾಹೇಬ್ ನದಾಫ್ ನೇತೃತ್ವದಲ್ಲಿ ಇವತ್ತಿನ ದಿವಸ ಒಂದು ಅಚ್ಚುಕಟ್ಟವಾಗಿ ಇವತ್ತಿನ ಈ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಆಗಮಿಸಿದಂಥ ನನ್ನ ಆತ್ಮೀಯ ಸ್ನೇಹಿತರು, ಕೆಪಿಸಿಸಿಯ ಕಾರ್ಯದರ್ಶಿಗಳು, ಗೆಳೆಯರಾದ ರಾಜಶೇಖರ ಮೆಣಸಿನಕಾಯಿ ಅವರೇ, ಕಾರ್ಮಿಕರ ಮುಖಂಡರಾದ ಯೂಸುಫ್ ಬಳ್ಳಾರಿಯವರೇ, ಹಿರಿಯ ಸಹೋದರರಾದ ಬಿ.ಎಂ. ಮುಧೋಳವರೇ ಹಾಗೂ ಈ ಸಂಘಟನೆಯ ಧಾರವಾಡ ತಾಲೂಕಿನ ಅಧ್ಯಕ್ಷರಾದ ಪೀರ್ ಸಾಹೇಬ್ ನದಾಫ್ ಅವರೇ, ಅವರು ಬಂಧು ಬಳಗದವರೇ, ಪದಾಧಿಕಾರಿಗಳೇ, ಸದಸ್ಯರೇ, ಯಾಕಂತಂದರೆ ಸುಮಾರು 75 ವರ್ಷ ಆಯಿತು ಹೊತ್ತಿಗೆ ಗಣರಾಜ್ಯೋತ್ಸವ ನಮ್ಗೆ ಸಿಕ್ಕು. ಯಾಕಂದ್ರೆ ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಡೀ ಪ್ರಪಂಚ ಹಾಗೂ ಇಡೀ ವಿಶ್ವದಲ್ಲೇ ಅತಿ ಶಕ್ತಿಶಾಲಿ ಒಂದು ಸಂವಿಧಾನ ಎಲ್ಲರೂ ಇದೆಯಪ್ಪ ಅಂತಂದ್ರೆ ಅದು ಭಾರತ ದೇಶ ಅನ್ಲಿಕ್ಕೆ ತಪ್ಪಾಗಲಿಕ್ಕಿಲ್ಲ ಬಂಧುಗಳೇ. ಯಾಕಂತಂದ್ರೆ 140 ಕೋಟಿ ಜನಸಂಖ್ಯೆ ಇರುವಂಥ ಈ ನಮ್ಮ ದೇಶ, ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ಆಗಿರ್ಬೋದು, ಬಂಗಾಲದಿಂದ ಗುಜರಾತ್ನವರೇ ಆಗಿರ್ಬೋದು, ಇಲ್ಲಿ ಸಾವಿರಾರು ಜಾತಿಗಳದಾವು, ಸಾವಿರಾರು ಜಾತಿಗಳದಾವು, ನೂರಾರು ಭಾಷೆಗಳದಾವು, ಎಲ್ಲ ಥರದ್ದು ಹಬ್ಬಗಳು ಹುಣ್ಣಿಮೆಗಳು ಆಗ್ತಿರ್ತಾವೆ. ನಾವೆಲ್ಲರೂ ಅಣ್ಣ ತಮ್ಮಂದರಾಗಿ ಇಲ್ಲೇ ನಾವು ಬದುಕಬೇಕಾಗೈತೆ. ಆದ ಕಾರಣ ಇವತ್ತು ಏನು ಈ ಕಟ್ಟಡ ಕಾರ್ಮಿಕರ ಕಾರ್ಯಕ್ರಮದಲ್ಲಿ ನಮಗೇನು ಇಲ್ಲಿ ಕರೆಸ್ಕೊಂಡಿರಿ, ಕಟ್ಟಡ ಕಾರ್ಮಿಕರ ಪರಿಸ್ಥಿತಿ ಇವತ್ತು ಯಾವ ರೀತಿ ಇದೆ ಅನ್ನೋದು ಬಹಳ ಜನರಿಗೆ ಗೊತ್ತಿಲ್ಲ. ಆದ ಕಾರಣ ಕಟ್ಟಡ ಕಾರ್ಮಿಕರು ಕಷ್ಟ, ಆಮೇಲೆ ಅವರು ಭಾಳ ಕಷ್ಟ ಜೀವಿಗಳು ಅವರು. ಯಾಕಂದ್ರೆ ಬೆಳಗ್ಗೆ ನಮ್ಮ ಹುಬ್ಬಳ್ಳಿಯಾಗ ರೈಲ್ವೆ ನಿಲ್ದಾಣದಾಗ ನಾವು ನೋಡ್ತೀವಿ, ಹಾವೇರಿ ಜಿಲ್ಲೆಯಿಂದ ಆಗಿರ್ಬೋದು, ಧಾರವಾಡ ಜಿಲ್ಲೆಯಿಂದ ಆಗಿರ್ಬೋದು, ಅನೇಕ ತಾಲೂಕುಗಳಿಂದ ಸುಮಾರು 8,000 ರಿಂದ 10,000 ಜನ ಅಲ್ಲಿ ಹುಬ್ಬಳ್ಳಿ ನಗರಕ್ಕೆ ತಮ್ಮ ಹೊಟ್ಟೆಪಾಡಿಗಾಗಿ ಅಲ್ಲೇ ತಮ್ಮ ಹೊಲಗಳನ್ನು ಮನೆಗಳನ್ನು ಬಿಟ್ಟು ನಮ್ಮ ಶಹರಕ್ಕೆ ಬಂದು ಇವತ್ತು 500-600 ರೂಪಾಯಿ ಸಂಬಂಧ ಬರ್ತಾರೆ ಪಾಪ ಅವರು. ಯಾಕಂದ್ರೆ ಮಳೆ ಇಲ್ಲ, ಅಲ್ಲಿ ಮಳೆ ಇರ್ಲಾರ ಸಂಬಂಧ ಆ ಹೊಲದಲ್ಲಿ ಕೆಲಸ ಮಾಡೋಕೆ ಅವ್ರಿಗೆ ಕೆಲಸಗಳು ಕೂಡ ಇಲ್ಲ. ಆ ಕಾರಣಕ್ಕಾಗಿ ತಾವು ಹೊಲದ ಮಾಲಕರು ಕೂಡ ಇದ್ದರೂ ಕೂಡ ತಾವು ಹುಬ್ಬಳ್ಳಿ ನಗರಕ್ಕಾಗಿರ್ಬೋದು, ಧಾರವಾಡ ನಗರಕ್ಕಾಗಿರ್ಬೋದು, ಇಲ್ಲಿ ಬಂದು ಬೇರೆ ಬೇರೆ ಓಣಿಯಲ್ಲಿ ಆಗಿರ್ಬೋದು, ಗಲ್ಲಿಯಲ್ಲಿ ಆಗಿ ತಾವು ಎಲ್ಲ ಕೆಲಸ ಏನು ಮಾಡಿದ್ರೆ ಭಾಳ ಕಷ್ಟ ಜೀವಿಗಳು ತಾವು. ಇವತ್ತು ಕಟ್ಟಡ ಕಾರ್ಮಿಕರು ಇರಲಿಲ್ಲ ಅಂತಂದರೆ ಈ ದೇಶ ಇಷ್ಟೊಂದು ಮುಂದೆ ಪ್ರಗತಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.